ರಾಜಕಾರಣಕ್ಕೆ ಏನಾದ್ರು ಬರ್ತೀರಾ?
ಇಲ್ಲ, ಅಂತ ಮುಟ್ಟಾಳ್ ಕೆಲಸ ನಾನು ಮಾಡಲ್ಲ. ಇಲ್ಲ, ಯಾಕೆ ಹೇಳ್ತೀನಿ ಅಂತಂದ್ರೆ ರಾಜಕೀಯ ಅನ್ನೋದು ಒಂದು ಪಕ್ಷಕ್ಕಾಗ್ಲಿ, ಇಲ್ಲ ಒಂದು ಇದಕ್ಕಾಗ್ಲಿ, ಸಮುದಾಯಕ್ಕಾಗ್ಲಿ, ಇಲ್ಲ ಒಂದು ಇದಕ್ಕಾಗಿ ಪಟ್ಟಿ ಕಟ್ಕೊಂಡು ಓಡೋಕ್ ಹೋದ್ರೆ ನಾನಲ್ಲ. ಇವತ್ತು ನನ್ಗೆ ವೋಟ್ ಮಾಡಿರೋ ಜನತೆ ಎಲ್ಲ ಅವ್ರ ಪ್ರೀತಿಗೋಸ್ಕರ ಮಾಡಿದ್ದು. ರೈತನ ಮಗನು ಅಂತ ಅನ್ಬಿಟ್ಟಲ್ವಾ, ರೈತನ ಮಗನಾಗೆ ಇದ್ದು ರೈತನ ಮಗನಾಗೆ ಸಾಯಕ್ ನನ್ಗೆ ಇಷ್ಟ. ನಾನು ಯಾವ ರಾಜಕೀಯಕ್ಕೂ ಬರಲ್ಲ. ದಯವಿಟ್ಟು ಆ ಕ್ವಶನ್ಗಳು ಕೇಳ್ಬೇಡಿ. ಎಷ್ಟು ಸಲ ಕೊಡ್ಬೇಕು ಉತ್ತರಗಳು ನಿಮ್ಗ? ನಿಮ್ಮ ಮೀಡಿಯಾಗಳಲ್ಲೇ ಹೇಳಿದ್ದೀನಿ ತಾನೇಪ್ಪ, ನಿಮ್ ಕೇಳಕ್ ಇನ್ನೇನು ಪ್ರಶ್ನೆಗಳಿಲ್ಲ. ಅಲ್ಲ ಮಸೀದಿನಾಗಿರೋದು ಅಲ್ಲ ಅಲ್ಲ ಅಂತ ಯಾಕಣ್ಣ ಕರಿತೀಯ?
ರಾಜಕಾರಣ ಕಲುಷಿತ ಆಗಿದೆ.
ಸಭೆ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ನಾವೇನ್ ಹೇಳೋಣ, ಏನಪ್ಪ ಹೇಳೋಣ? ಇವಾಗ ಒಂದೊಂದು ಊರ್ಗ್ ಹೋದ್ರೆ ಎಷ್ಟೆಷ್ಟು ಸಾವಿರ ಜನ ಸೇರ್ತಾವ್ರೆ ಅನ್ನೋದು ನೋಡ್ತಾ ಇದ್ದೀರ ತಾನೆ. ಪ್ರೀತಿ ಅಭಿಮಾನಕ್ಕಾದ್ರೆ ಸಾಗರನೇ ಹೇಳ್ಬೇಕು. ನಾನು ಒಂದ್ ರೇಸ್ ಮಾಡಿದ್ರೆ ಇಡೀ ಕರ್ನಾಟಕದಾಗ ಅಕ್ಕಪಕ್ಕದ ನಮ್ಮ ತಮಿಳ್ನಾಡು, ಆಂಧ್ರ ನಿಂಕ ಹೋದ್ ವರ್ಷನೇ ಬಂದ್ ಪಾರ್ಟಿಸಿಪೇಟ್ ಮಾಡವ್ರೆ. ಈ ವರ್ಷ ಅವ್ರು ಬಿಡ್ತಾರ ಬರ್ತಾರ, ಅವರು ಬರ್ತಾರೆ, ಇಲ್ಲಿರೋರು ಜಾಸ್ತಿ ಆಗವ್ರೆ ರೈತರು. ನಿಜನೇನಪ್ಪ? ಅವ್ರನ್ನೆಲ್ಲ ನಾನು ವ್ಯವಸ್ಥಿತವಾಗಿ ಮಾಡ್ದಿರ ಅದ್ಯಾವ್ದು ಪುಂಗಿ ಪುಡಂಗಿಗಳ ಅನ್ಬೇಕು ಅವ್ಗಳನ್ನ ಏನಕ್ಕೂ ಹೋಲ್ಸಕ್ ಸಾಧ್ಯ ಇಲ್ಲ ನಾನು. ಅಂತೆ ಕಂತೆ ಇವುಗಳೇ ಇದೇ ಆಗೋಯ್ತು ಜೀವನಗಳಲ್ಲಿ. ಅವ್ರಿಗೂ ಜೀವನಗಳವೆ. ದಯವಿಟ್ಟು ಅವ್ರ ಜೀವನಗಳ ಬಗ್ಗೆ ಏನಾದ್ರು ಫೋಕಸ್ ಮಾಡಿ ಏನಾದ್ರು ಸಾಧನೆ ಕಡೆ ಹೋದ್ರೆ ಅವ್ರ ಜೀವನದಲ್ಲಿ ಏನಾದ್ರು ಮುಂದಕ್ಕೆ ಬರ್ತಾರೆ ಅಂತ ನಾನು ಹೇಳ್ತೀನಿ. ಅವನಂಗಂತೆ ಇವಳು ಹಿಂಗಂತೆ, ಯಾಕ ಯಾಕ ಅಂತ ನಾನು ಕೇಳೋದು. ಅವ್ರದ್ದು ಏನು ಇಲ್ಲ ಕೆಲ್ಸಗಳು ಮಾಡಕ ಹೇಳ್ರಿ. ಇವಾಗ ಒಂದು ಮನೆಯಲ್ಲಿ ಒಂದು ಮದುವೆ ಮಾಡ್ಬೇಕಾದ್ರೆ ಎಷ್ಟ್ ದಿನ ಇಂದ ಪ್ರಿಪ್ರೇಷನ್ ಇರ್ತದಪ್ಪ? ಒಂದು ಮನೆ ಫಂಕ್ಷನ್ ಖಾಲಿ ಒಂದು ಮದುವೆ, ಒಂದು ಮನೆ ಕಟ್ತೀರಂದ್ರೆ ಎಷ್ಟು ದಿನದಿಂದ ಇರ್ತದೆ ಪ್ರಿಪ್ರೇಷನ್?
ವರ್ಷ ಮೇಲೆ ಇರುತ್ತೆ.
ಒಂದು ರೇಸ್ ಮಾಡ್ಬೇಕಂದ್ರೆ ಏನ್ ಅಂತದ್ ಓಡಾಗಿರೋದು ಮಾರ್ಚಲ್ಲೇ ಮಾಡಿ ಆಗ್ಬೇಕನ್ನೋದು ಜನ ನೋಡ್ಬಿಟ್ಟು ನನಕ ಚನ್ನಪಟ್ಟಣಕ್ಕೆ ಹೋಗ್ತೀನಿ, ಅಲ್ಲಿ ಲಾಠಿ ಚಾರ್ಜ್ ಆಯ್ತು ಮೊನ್ನೆ. ಅದ್ಯಾವ್ದಪ್ಪ ಅದು ಬಟ್ಟೆ ಅಂಗಡಿ ಬ್ರೋಸನ್, ಆಮೇಲೆ ಅದ್ಯಾರು ವಿಡಿಯೋ ಮಾಡಿ ಹಾಕಿರೋದು ಸೆಂಟ್ರಲ್ ಬಂದ ಅವ್ನ ರಕ್ಷಕ್ ಹಾಕಿದ್ದೀರಾ.
ಬ್ರೋಸನ್ ರಾಜ ಕಾಲೇಜ್.
ಯಾರು ಬಂದವಾಗ ಅಲ್ಲಿ ಜನ ಹೊಡೆದಿರೋದು? ಯಾರು ಬರ್ಬೇಕಂತಿತ್ತು? ನೀವ್ ಏನ್ ಮಾಡ್ತೀರಾ ಗೊತ್ತಾ? ಅಲ್ಲಿ ಯಾರ್ಯಾರನ್ನೋ ಇನ್ನೊಬ್ರು ನನ್ಕೆ ನಂದೇ ಹಾಕ್ರಿ ಅವ್ರದೇ ಹಾಕ್ರಿ ಅನ್ನೋದಲ್ಲ. ಇವಾಗ ನನಗೂ ಅವ್ನ ಫ್ರೆಂಡೇನೇನೆ, ನಮ್ಗೆ ಅವ್ರಿಗೆ ಸಿಕ್ಕೇ ಇಲ್ಲ ಆತ್ನು ಪಾಪ. ನಾನು ಏನ್ ಹೇಳ್ತೀನಿ ಗೊತ್ತಾ, ಅಲ್ಲಿ ನಮ್ಗೂ ಅದ್ ಗೊತ್ತಿಲ್ಲ.
ಅವ್ರು ಬಂದ್ಮೇಲೆ ನೀವು ಲಾಸ್ಟ್ ಆಗಿ ಬಂದಿರೋದು.
ವ್ಯವಸ್ಥಿತವಾಗಿ ಯಾರೇ ಮಾಡ್ಲಿ ವ್ಯವಸ್ಥಿತವಾಗಿ ಮಾಡ್ಲಿ. ಯಾಕಂದ್ರೆ ಜನ ಬರೋದು ಪ್ರೀತಿಕಪ್ಪ, ಆ ಪ್ರೀತಿಕ್ ನಾವು ಗೌರವ ಕೊಡ್ಬೇಕು.
ಹೌದು
ಇವಾಗ ನಾವೇನಕ್ಕೆ ಇಲ್ಲಿ ಒಳಗಡೆ ಬಂದಿದ್ದ ಅಂತಂದ್ರೆ ರೋಡಲ್ಲಿ ನಿಂತು ಪಬ್ಲಿಕ್ ನಾವು ತೊಂದರೆ ಕೊಡಕ್ಕಲ್ಲ ಅಲ್ವಾ? ಬಂದಿದ್ರಿ, ಪ್ರೀತಿ ತೋರ್ಸಿದ್ರ ನೋಡಿದ್ರಿ ನೀವು. ಇದು ರ್ಯಾಲಿನೇ ಅಲ್ಲ, ಆಕ್ಚುಲಿ ರ್ಯಾಲಿ ತರ ಆಗೋಯ್ತು.
ಹೌದೌದು
ಶ್ರೀನಿವಾಸಪುರ ಸರ್ಕಲ್ ಇಂದ ಏನಣ್ಣ, ಆಮೇಲೆ ಇಲ್ಲಿ ಅಣ್ಣವ್ರು ಇದ್ಕೊಂಡು ಇಲ್ಲ ನಡೆಯೋಣ ಇಲ್ಲಿ ಇದಕ್ಕೆ ಹೋಗೋಣ ಐಬಿಕ, ಅಲ್ಲಿ ಸ್ವಲ್ಪ ಹೊತ್ತು ಒಂದ್ ಮಾತು ಎರಡು ಮಾತು ಮಾತಾಡಿರ ಅಂದ್ರು ಅಂತ ಅಂದ್ಬಿಟ್ಟು ಈ ಕಡೆ ಬಂದಿದ್ದು. ನಾನು ಯಾವತ್ತೂ ಈ ಪ್ರೀತಿಕ ಚಿರಋಣಿ ಆಭಾರಿ. ದಯವಿಟ್ಟು ಆ ಡಿಸ್ಕ್ರಿಪ್ಷನ್ಗಳೆಲ್ಲ ಹಾಕ್ಬೇಕಾದ್ರೆ ನಾನೇನ್ ಹೇಳ್ತೀನಿ, ಇರೋದು ಹಾಕ್ರಿ ಅಷ್ಟೇ. ಬೇರೆ ತರ ಏನು ಯಾರನ್ನೋ ಒಂದ್ ಪ್ರೇಸ್ ಮಾಡೋ ತರ ಹಾಕೋದು ಏನ್ ಬೇಕಾಗಿಲ್ಲ. ಅಲ್ಲಿ ಏನಾದ್ರೂ ಕಂಟೆಂಟ್ ಅನ್ನೋದಿದ್ರೆ ನೋಡೇ ನೋಡ್ತಾರೆ ಅಲ್ವಾ?
ಹೌದು.
ಇದನ್ನ ತಗೊಂಡ್ ನಾವೇ ಹೋಗಿರ್ತೀರಿ, ಬಟ್ ಅದನ್ನ ಕಟ್ ಮಾಡಿ ಬಿಸಾಕಿರ್ತೀರಿ ಅಲ್ವಾ?
ಹಂಗೆ ಏನು ಮಾಡಕ್ಕಾಗಲ್ಲ ಅಂತವನ್ನ ಇಂಥ ಖುಷಿ ಸಂದರ್ಭಗಳಲ್ಲಿ. ಆಮೇಲೆ ನಾವ್ ಅದಲ್ಲ ಅಂತಂದವಾಗ ಅಂತೆ ಕಂತೆ ಪಂತೆ ಅವೆಲ್ಲ ಮೂಟೆ ಕಟ್ಟಿ ಎತ್ ಬಿಸಾಕಿದ್ದಿದ್ದೆ ಆಗೋಗೈತೆ ಅಲ್ವಾ? ಏನಿದ್ರು ಒಳ್ಳೇದು, ಮುಂದಕ್ಕೆ ನಡೆಯೋದ್ರ ಬಗ್ಗೆ ಮಾತಾಡೋಣ. ವೈಯಕ್ತಿಕ ವಿಚಾರಗಳಂತ ಬಂದವಾಗ ಯಾರ ಮನೆಯಲ್ಲಿ ಇಲ್ಲ ಇಲ್ದಿರ ಇರೋದು ಅಲ್ವಾ? ಅದನ್ನ ಎತ್ಕೊಂಬಂದ್ ಮಾತಾಡ್ತಾರ ಅಂದ್ರೆ ಅವ್ರ ಬುದ್ಧಿ ಏನು, ಅವ್ರಿಗೂ ತಾಯಿ ತಂದೆ ಎಲ್ಲ ಇರ್ತಾರೆ, ಅವ್ರು ಅಷ್ಟು ಕೆಳಮಟ್ಟಕ್ಕೆ ಹೋಗಿ ಮಾತಾಡ್ತಾರೆ ಅಂದ್ರೆ ನಾವು ಅವ್ರ ಮಟ್ಟಕ್ಕೆ ನಾವು ಹೋಗ್ಬಾರ್ದು, ನಮಗ್ ಬೇಡವೂ ಬೇಡ. ಭಗವಂತನ ಕೊಡ್ತಾನೆ ಉತ್ತರ ಅಷ್ಟೇ.
Bigg boss ಮುಗ್ಸಣಿ ಎಲ್ಲ ನಿಮ್ಮ ಸಹಪಾಠಿಗಳೆಲ್ಲ ಪಾರ್ಟಿ ಪಬ್ಬು ಗಿಬ್ಬು ಅಂತ ತಿರುಗ್ತಾ ಇದಾರೆ.
ನಂದು ಇದೇ ಪಾರ್ಟಿ, ಜನ ನೋಡ್ತಾ ಇದ್ರೇನೆ ನನ್ ಪಾರ್ಟಿ. ಯಾಕೆ ಹೇಳ್ತೀನಿ ಗೊತ್ತಾ, ಜನಸಾಗರ ಅವ್ರು ಕೊಡೋ ಪ್ರೀತಿಕ ನನ್ಗೆ ಅದೇ ಹೊಟ್ಟೆ ತುಂಬ್ತೈತೆ. ಇವತ್ತವರ್ಗೂನು ಎಲ್ಲಾದ್ರೂ ನೋಡಿದೀರಾ, ಈ ಜನದ ಜೊತೆನೇ ಇದ್ದೀನಿ. ಇವಾಗ ತಿರ್ಗಾ ಹೋಗ್ಬೇಕು ಮೈಸೂರು, ಸುಮಾರು ಕಾರ್ಯಕ್ರಮ. ಅವ್ರು ಕೊಡೋ ಪ್ರೀತಿಕ ನಾವು ಗೌರವ ಕೊಟ್ಟು ನೋಡ್ರಿ, ಅಣ್ಣವ್ರ ಪಾಪ ಬೆಳಿಗ್ಗೆಯಿಂದ ಕಾದಿದ್ರು, ಇಷ್ಟೊತ್ತಿಗೆ ಬಂದೆ, ಇನ್ನ ಹೋಗ್ಬೇಕು ಈ ರೀತಿ. ಆಮೇಲೆ ನಾನು ಒಳಗಡೆ ಇದ್ದವಾಗ ಸುಮಾರು ವಿಡಿಯೋ ಮುಖಾಂತರ ನಮ್ಮ ಓಳೂರು ಸಂತೋಷ್ ಅಣ್ಣವರು ಸುಮಾರು ಮಾತಾಡೋರು, ಎಲ್ಲರೂ ಮಾತಾಡಿದ್ದೀರಪ್ಪ. ಎಲ್ಲಾರ್ಗು ನಾನು ಚಿರಋಣಿ. ಈ ಪದಗಳಾಗಿ ಹೇಳಿ ಮುಗ್ಸಕ್ಕಾಗಲ್ಲ ಈ ಪ್ರೀತಿನ. ನಾನು ಸಾಯೋವರೆಗೂ ಇದನ್ನ ಉಳಿಸ್ಕೊಂತೀನಿ. ನಾನು ಜನದಿಂದ ಬಂದವನು, ಜನಕ್ಕೋಸ್ಕರ ಇರೋನು, ಜನದ ಜೊತೆನೆ ಸಾಯೋನು.
ರಾಜಕಾರಣಕ್ಕೆ ಏನಾದ್ರು ಬರ್ತೀರಾ?